ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ವಿಶೇಷವಾಗಿ ವಂದನೆಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಮೇಷರಾಶಿಯವರ ಮೇಲಾಗುವ ಫಲಾಫಲದ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಮೇಷರಾಶಿಯವರಿಗೆ ಫೆಬ್ರವರಿಯಲ್ಲಿ ವಿಶೇಷವಾದ ಉದ್ಯೋಗಗಳು ಪ್ರಾಪ್ತಿಯಾಗುವಂತಹ ಯೋಗ ಚೆನ್ನಾಗಿದೆ. ಒಳ್ಳೆಯ ಉದ್ಯೋಗಕ್ಕೆ ಯಾರು ಪ್ರಯತ್ನ ಮಾಡ್ತೀರಿ, ನೌಕರಿಗಳ ಪ್ರಯತ್ನ ಮಾಡ್ತೀರಿ, ಅವರೆಲ್ಲರಿಗೂ ಒಳ್ಳೆಯ ವಿಶೇಷವಾದ ಉದ್ಯೋಗ ಪ್ರಾಪ್ತವಾಗ್ತದೆ. ಮತ್ತು ಮೇಷರಾಶಿಯವರಿಗೆ ಉದ್ಯೋಗದಲ್ಲಿದ್ದವರಿಗೆ ಒಂದು ವಿಶೇಷವಾದ ಅಧಿಕಾರ ಪ್ರಾಪ್ತ ಮತ್ತು ಅಧಿಕಾರಿಗಳಿಂದ ಸಹಾಯವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಅಧಿಕಾರಿಗಳು ನಿಮಗೆ ಬಹಳ ಒಂದು ಸಪೋರ್ಟಿಂಗ್ ಮಾಡಿಕೊಡ್ತಾರೆ. ಹಾಗಾಗಿ ಅದು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ನೀವೊಬ್ಬರೇ ಸಹ ನೌಕರಿಯಲ್ಲಿ ನಿಭಾಯಿಸಲು ಸ್ವಲ್ಪ ಕಷ್ಟ ಆಗ್ತದೆ. ಬೇರೆಯವ್ರ ಸಹಾಯ ಅತ್ಯವಶ್ಯಕವಾಗಿರ್ತದೆ. ಹಿರಿಯ ಅಧಿಕಾರಿಗಳ ಅವಶ್ಯಕ ಬಹಳ ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ಅದನ್ನು ಅನುಸರಣೆ ಮಾಡಿರಿ, ಭಾಳ ಅನುಕೂಲ ಆಗ್ತದೆ. ಕೆಲಸ ಕಾರ್ಯಗಳಲ್ಲಿ ಒಂದು ವಿಶೇಷವಾದ ಗೌರವ ಪ್ರಾಪ್ತಿಯಾಗುವಂತಹ ಯೋಗ ಬಹಳ ಚೆನ್ನಾಗಿದೆ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ. ತಂದೆಯಿಂದ ಸ್ವಲ್ಪ ಒಂದು ಸಹಾಯ ಕಡಿಮೆ ಮತ್ತು ಸ್ವಲ್ಪ ತಂದೆ ಸುಖರಹಿತ, ಅಷ್ಟೊಂದು ಸಪೋರ್ಟಿಂಗ್ ಮಾಡಲ್ಲ ತಂದೆಯವರು. ತಲೆ ಕೆಡಿಸ್ಕೋಬೇಡಿ, ಮುಂದೆ ಅನುಕೂಲ ಆಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಈ ತಿಂಗಳಲ್ಲಿ ಏನಾಗಿದೆ ವಿಶೇಷ ಅಂದರೆ, ಹಿರಿಯರು ಗುರುಗಳ ಅನುಗ್ರಹವನ್ನು ಇಂದ ಧನ ಸಂಪಾದನೆ ಭಾಳ ಅನು ಚೆನ್ನಾಗಿ ಸಿಗ್ತದೆ ನಿಮಗೆ. ಇದರಲ್ಲಿ ಹಿರಿಯರ ಆಶೀರ್ವಾದ, ಗುರು ಆಶೀರ್ವಾದದಿಂದ ಒಳ್ಳೆ ಹಣಕಾಸುಗಳ ಅನುಕೂಲ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಶುಭ ಕಾರ್ಯಗಳಿಗೆ ಸ್ವಲ್ಪ ಖರ್ಚುಗಳಾಗ್ತದೆ ಮತ್ತು ಒಳ್ಳೆ ಪ್ರವಾಸವನ್ನು ಮಾಡ್ತೀರಿ. ಈ ಪ್ರವಾಸ ಕಾರ್ಯಗಳಲ್ಲಿ ಸ್ವಲ್ಪ ಅಧಿಕವಾದ ಖರ್ಚುಗಳು ಉಂಟಾಗ್ತದೆ. ಹುಷಾರಾಗಿ ಸ್ವಲ್ಪ ಖರ್ಚು ಮಾಡ್ಕೊಳ್ಳಿ, ಜಾಸ್ತಿ ಖರ್ಚಿಗೆ ಹೋಗಬೇಡಿ. ರಾಜಕೀಯದಲ್ಲಿ ಸ್ನೇಹಿತರು ಬಂಧುಗಳಿಂದ ಒಂದು ಸ್ನೇಹ ಸಂಬಂಧಗಳು ಬಹಳ ಚೆನ್ನಾಗಾಗ್ತದೆ. ಮತ್ತು ರಾಜಕೀಯ ವ್ಯಕ್ತಿಗಳಿಂದ, ವಿ ಐ ಪಿಗಳಿಂದ ವಿಶೇಷವಾದ ಅಧಿಕಾರವನ್ನು ಪಡ್ಕೊತೀರಿ ಅವರ ಅನುಗ್ರಹದಿಂದ ಈ ಮೇಷರಾಶಿಯವರು. ಮತ್ತು ನಿಮಗೆ ಈ ಈ ತಿಂಗಳಿನಲ್ಲಿ ಅನೇಕವಾದ ವಿಚಾರಗಳು ಚೆನ್ನಾಗಿ ಪ್ರವೀಣತೆ ತೋರಿಸ್ತೀರಿ ನೀವು. ಎಲ್ಲ ವಿಚಾರ ನಂಗೆ ಗೊತ್ತು, ನಾನು ಮಾಡ್ತೀನಿ ಹಾಗೆ ಒಂಥರ ಅದರಲ್ಲೂ ಪ್ರವರ್ಧಮಾನಕ್ಕೆ ಬರ್ತೀರಿ. ವಿಶೇಷವಾಗಿ ಏನೇ ಒಂದು ವಿಷಯ ತಿಳ್ಕೊಂಡ್ರು ಅದು ಪ್ರವರ್ಧಮಾನಕ್ಕೆ ಬರುತ್ತೆ. ಅನೇಕ ವಿಷಯಗಳ ಬಗ್ಗೆ ಗಮನ ಕೊಡ್ತೀರಿ. ಆ ವಿಷಯಗಳೆಲ್ಲ ಸಂಗ್ರಹಣೆ ಮಾಡಿ ಅದರಿಂದ ನೀವು ಒಳ್ಳೆ ಉತ್ತಮ ಪ್ರವೀಣತ್ವನ ಪಡಿತೀರಿ.
ವಿಶೇಷವಾಗಿ ಏನಪ್ಪ ಅಂದರೆ ವಿಜ್ಞಾನ, ಸೈನ್ಸ್ ಸಂಬಂಧಪಟ್ಟವರು, ಶಿಲ್ಪಕಲೆ ಸಂಬಂಧಪಟ್ಟವರು, ವಾಣಿಜ್ಯ ಸಂಬಂಧಪಟ್ಟವರು ಅಥವಾ ವ್ಯಾಪಾರಿಗಳಿಗೆ ಅಧಿಕವಾದ ಲಾಭಗಳು ಚೆನ್ನಾಗಿ ಸಿಗ್ತಾ ಇದೆ. ಆ ವ್ಯಾಪಾರವನ್ನು ಭಾಳ ಮುಂದುವರಿಸ್ಬೋದು ನೀವು. ಮತ್ತು ಹೊಸ ಹೊಸ ವ್ಯಾಪಾರದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀರಿ, ಆ ಹೊಸ ಹೊಸ ವ್ಯಾಪಾರಗಳಲ್ಲೂ ಸಹ ಲಾಭ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಉತ್ತಮ ಫಲ ಇದೆ. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಮುಂದುವರಿರಿ, ವಿದ್ಯೆಯೊಳಗೆ ಅನುಕೂಲ ಆಗ್ತದೆ. ಮತ್ತು ಬೇರೆಯವ್ರ ಸಹಾಯವೂ ಸಿಗ್ತದೆ ಓದೋದಕ್ಕೆ. ನಿಮಗೇನೋ ಹೆಲ್ಪ್ ಬೇಕಿದ್ದರೆ ಫೈನಾನ್ಸಿಯಲಿ ಆಗಲಿ, ಒಂಥರ ಒಂದು ಸಪೋರ್ಟಿಂಗ್ ಎಲ್ಲ ಅದು ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಸಿಗ್ತದೆ, ಅದನ್ನು ಯೂಸ್ ಮಾಡ್ಕೊಳ್ರಿ. ಮತ್ತು ಈ ತಿಂಗಳಲ್ಲಿ ಏನು ಫೆಬ್ರವರಿ ತಿಂಗಳಲ್ಲಿ ಕೆಲಸ ಕಾರ್ಯ ಮಾಡ್ತೀರಿ, ಎಲ್ಲ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಕೂಡ್ತದೆ ನಿಮ್ಗೆ. ಯಶಸ್ವಿಯಾಗಿ ಕೂಡಿ ಬರುವಂತಹ ಯೋಗ ಭಾಳ ಚೆನ್ನಾಗಿದೆ. ನಟನೆ ಮಾಡುವಂಥವರಿಗೆ, ಕಲಾವಿದರಿಗೆ, ಸಂಗೀತಗಾರರಿಗೆ ಇವರೆಲ್ಲರಿಗೂ ಶುಭ ಫಲ ಮತ್ತು ಒಳ್ಳೊಳ್ಳೆ ಆಫರ್ ಸಿಗುತ್ತೆ. ಹಾಗಾಗಿ ಫೆಬ್ರವರಿಯಲ್ಲಿ ಈ ವಿಶೇಷವಾದ ಲಾಭವನ್ನು ನೀವು ಪಡೀಬೇಕು ಮೇಷರಾಶಿಯವರು. ಮತ್ತು ಹೆಂಡತಿ ಮಕ್ಕಳಲ್ಲಿ, ಕುಟುಂಬದಲ್ಲಿ ಹೊಂದಾಣಿಕೆ ಭಾಳ ಚೆನ್ನಾಗಿರ್ತದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಅದರಿಂದ ಭಾಳ ಅನುಕೂಲವಾಗ್ತದೆ. ಆರೋಗ್ಯ ವಿಚಾರದಲ್ಲಿ ಅಂಥ ಮೇಜರಾಗಿ ತೊಂದರೆ ಆಗುವಂಥ ಚಾನ್ಸಸ್ ಯಾವುದೂ ಇರೋದಿಲ್ಲ. ಮತ್ತು ಸ್ವಲ್ಪ ಹಿತಶತ್ರುಗಳಿಂದ ಸಣ್ಣ ಪುಟ್ಟ ಗಲಾಟೆಗಳಿಗೆ ಹೋಗಬೇಡ್ರಿ, ಶತ್ರುಗಳು ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದರಿಂದ ಸ್ವಲ್ಪ ದೂರವಾಗಿರಿ, ಒಳ್ಳೆಯದಾಗ್ತದೆ. ಎರಡನೇದಪ್ಪ ಅಂದರೆ ಈ ತಿಂಗಳ ಸ್ವಲ್ಪ ನೀವು ಕೇತು ಶಾಂತಿಯನ್ನು ಮಾಡುವಂಥದ್ದು ಬಹಳ ಉತ್ತಮ ಫಲ. ಕೇತು ಶಾಂತಿಯಿಂದ ವಿಶೇಷವಾಗಿ ಹುರುಳಿಯನ್ನು ದಾನ ಕೊಡುವಂತಹದ್ದು. ಒಂದು ರುದ್ರದೇವರ ಗುಡಿಗೆ, ಈಶ್ವರನ ಗುಡಿಗೆ ವಿಶೇಷವಾಗಿ ಹುರುಳಿ ದಾನ ಕೊಡೋದ್ರಿಂದ ನಿಮಗೆ ಎಲ್ಲ ಕೆಲಸ ಕಾರ್ಯಗಳು ಶುಭ ಪ್ರಾಪ್ತಿ ಆಗ್ತದೆ. ಹಾಗಾಗಿ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳು ಬಹಳ ಉತ್ತಮ ಫಲ ಅಂತ ನಾವು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರ.